ಇಂದು ಬಿಜೆಪಿ ಪಕ್ಷದಿಂದ ದೇವರ ಹಿಪ್ಪರಗಿ ವಿಧಾನಸಭಾ ಕ್ಷೇತ್ರದಲ್ಲಿ ಸೇವಾ ಪಾಕ್ಷಿಕ ಕಾರ್ಯಾಗಾರ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಬೂತ್ ಅಧ್ಯಕ್ಷರ ಮನೆಗೆ ಭೇಟಿ ನೀಡಿ ಗೌರವಿಸಲಾಯಿತು. ಜೊತೆಗೆ ಅತಿ ಹೆಚ್ಚು ಮಳೆಯಿಂದ ಹಾನಿಗೊಳಗಾದ ರೈತರ ಹೊಲಕ್ಕೆ ಭೇಟಿ ನೀಡಿ ಮಾಹಿತಿ ಸಂಗ್ರಹಿಸಲಾಯಿತು. ಹಾಗೂ ದೇವರ ಹಿಪ್ಪರಗಿ ವಿಧಾನಸಭಾ ಕ್ಷೇತ್ರದಲ್ಲಿ ಸಂಘಟನಾತ್ಮಕ ದೃಷ್ಟಿಯಿಂದ ಇನ್ನೊಂದು ಹೂವಿನ ಹಿಪ್ಪರಗಿ ಮಂಡಲ ರಚನೆ ಮಾಡಲು ಜಿಲ್ಲಾ ಅಧ್ಯಕ್ಷರ ಮುಖಾಂತರ ರಾಜ್ಯ ಅಧ್ಯಕ್ಷರಿಗೆ ಮನವಿ ಸಲ್ಲಿಸಲಾಯಿತು. ನಾಯಕ ಅವ್ವಣ್ಣ, ಬಿಜೆಪಿ ವಕ್ತಾರರು. ವರದಿ ಮಹಾಂತೇಶ್ ಕಾಂಬ್ಳೆ.
ಜಿಲ್ಲೆಯ ಸಾಕಷ್ಟು ಪದಾಧಿಕಾರಿಗಳೆಲ್ಲ ಕೂಡಿ ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರಾದಂಥ ಬಿ ವೈ ವಿಜಯೇಂದ್ರ ಅವರು ಜಿಲ್ಲಾಧ್ಯಕ್ಷರಿಗೆ ಒಂದು ಆದೇಶ ಮಾಡಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಬಂದು ಎರಡು ವರ್ಷ ಆಯಿತು, ರೈತರನ್ನ ರೈತರನ್ನ ಕಡೆಗಣನೆ ಮಾಡಕತ್ತೈತಿ. ಸಾಕಷ್ಟು ಮಳೆಯಾಗಿ ಬೆಳೆ ಹಾನಿ ಆದರೂ ಕೂಡ ಇಲ್ಲಿ ಸರಿಯಾಗಿ ಸ್ಪಂದನೆ ಆಗಿಲ್ಲ ಅಂತಕ್ಕಂಥ ರೈತರಿಗೂ ಕೂಡ ನಮ್ಮ ರಾಜ್ಯಾಧ್ಯಕ್ಷರಿಗೆ ಮುಟ್ಟಿದೀಗ. ಅದಕ್ಕೆ ನಮ್ಗೆ ಅವ್ರು ಆದೇಶ ಮಾಡಿದ್ದಾರೆ, ವಿಜಯಪುರ ಜಿಲ್ಲೆ ಎಲ್ಲ ಟೀಮಿಗೆ ಹೋಗ್ರಿ, ನಿಮ್ಮದೇ ಆದಂಥ ಒಂದು ಸರ್ವೆ ನೀವು ಮಾಡ್ರಿ ಅಂತಕ್ಕಂಥ ವಿಚಾರನ ಹೇಳಿದಾಗ ನಾವು ಇವತ್ತು ದೇವ್ರ.